ಕಬ್ಬು ತೂಕದಲ್ಲಿ ಯಾವುದೇ ಮೋಸವಿಲ್ಲ, ರೈತರ ಗೊಂದಲ ನಿವಾರಣೆ ಮಾಡಿದ ಅಧಿಕಾರಿಗಳು.
ನಮ್ಮದೇನು ಅಭಿಪ್ರಾಯ ಇದನ್ನ ಸರಿ ಸರ್, ಸರಿ ಐತಿ, ಸರಿ ಐತಿ.
ಹಾಂ, ತೂಕದ ಬಗ್ಗೆ ಏನು ವ್ಯತ್ಯಾಸ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಕಬ್ಬಿನ ತೂಕದಲ್ಲಿ ಮೋಸ ಇದೆ ಎಂಬ ವಿಡಿಯೋ ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಥಣಿ ತಾಲೂಕಿನ ಬುರ್ಲಟ್ಟಿ ಗ್ರಾಮದ ಶ್ರೀ ರೇಣುಕಾ ಸಕ್ಕರೆ ಕಾರ್ಖಾನೆಗೆ ಭೇಟಿ ನೀಡಿದ ಮೌಲ್ಯಮಾಪನ ತಂಡ ಕಬ್ಬಿನ ತಕ್ಕಡಿ ಪರಿಶೀಲನೆ ಮಾಡಿ ರೈತರ ಗೊಂದಲವನ್ನ ನಿವಾರಿಸಿದ್ದಾರೆ. ಸಕ್ಕರೆ ಕಾರ್ಖಾನೆ ತಕ್ಕಡಿಯಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕಂಡುಬಂದಿಲ್ಲ, ರೈತರು ಗೊಂದಲ ಪಡುವ ಅವಶ್ಯಕತೆ ಇಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತಂತೆ ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ವಿಡಿಯೋ ಕುರಿತು ರೈತನು ಗೊಂದಲದ ಬಗ್ಗೆ ಸ್ಪಷ್ಟತೆ ನೀಡಿದ್ದು, ರೈತರು ಭಯ ಪಡುವ ಅವಶ್ಯಕತೆ ಇಲ್ಲ ಎಂದಿದ್ದಾರೆ.
840 ಕಿಲೋ ಐತಿ. ಎಲ್ಲಿ ನಾವು ಏ ಅದೇ ಬೇಡ. ಈ ಕಾಟ ಎಷ್ಟು ಗಾಡಿ ನೀವು? ನಮ್ಮದೇನು ಅಭಿಪ್ರಾಯ ಇದನ್ನ ಸರಿ ಸರ್, ಸರಿ ಐತಿ, ಸರಿ ಐತಿ.
ಹಾಂ, ತೂಕದ ಬಗ್ಗೆ ಏನು ವ್ಯತ್ಯಾಸ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಅಂತ ವಿಡಿಯೋ ನೀವು ಕಬ್ಬು ತಂದಿದ್ರಿ ನಿಜನ?
ಹಾಂ ಹಾಂ
ನೀವು ಕಬ್ಬು ತಂದು ತೂಕ ಮಾಡ್ಕೊಂಡು ಹೋದ್ರಿ, ತೂಕ ಎಷ್ಟಿತ್ತು ಅವಾಗ?
ಹಾಂ. ತೂಕ 19 ಮ್ಯಾಗಿತ್ತು.
ಇಲ್ಲ, ಕರೆಕ್ಟಾಗಿ ಹೇಳಿ, ಎಷ್ಟು 19.5.
ಹಾಂ, ಕರೆಕ್ಟ್ ಐತಿ. 19.5 ಏನೋ ಐತಿ. ಹಾಂ ಹಾಂ.
ಹಾಂ, ತೂಕದಾಗ ವ್ಯತ್ಯಾಸ ಬಂದಿತ್ತ?
ಇಲ್ಲ ಇಲ್ಲ.
ಬರೀ ವಿಡಿಯೋ ಆಗಿದೆ ನೀವು ಮಾತಾಡಿದ್ದು.
ಹಾಂ ಹಾಂ. ನಾವು ಮಾತಾಡಿ ಬರೀ ವಿಡಿಯೋ ಆಟ ಆಗೈತಿ. ಅದು ಯಾರು ಬಿಟ್ಟಾರೋ ಗೊತ್ತಿಲ್ಲ
ಹಾಂ, ಅವಾಗ ನಿಮ್ಮ ಸಮಸ್ಯೆ ಏನಿತ್ತು? ವಿಡಿಯೋ ಮಾಡೋತ್ನಾಗ ಮಾತು ಏನಿತ್ತು ಅವಾಗ? ಅವಾಗ ಏನಿತ್ತು, ಯಾಕೆ ವಿಡಿಯೋ ಆತಂತ?
ನಮಗೆ. ಯಾರು ಮಾಡ್ಯಾರ ಅದು ಅಂದ್ರೆ ಏನ್ರಿ ಕನ್ಫ್ಯೂಸ್
ಅಲ್ಲ, ನೀವು ಮಾತಾಡಿದ್ರೆ ನೀವಲ್ಲ, ನೀವು ಹೇಳ್ರಿ, ಏನು ಮಾತಾಡಿದ್ರಿ?
ಏನಿಲ್ಲ ರೀ. ನಾವು ಕಾಟ ಸರಿ ಆಗ್ಬೇಕು.
ಹಾಂ ಹಾಂ,
ಈ ಕಾಟ ಚೆಕ್ ಮಾಡೋರು ನೀವು. ಈಗ ಸರಿ ಐತಿ. ಕಲ್ಲು ಇಟ್ಟಿದ್ರೆ ಅಚಿಗೆ ಇಟ್ಟಿದ್ರಿ, ಈಚೆಗೆ ಇಟ್ಟಿದ್ರಿ.
ಅವತ್ತ.
ಅವತ್ತನ ರೀ ಎರಡು ಕಡೆ ಇಟ್ಟಿದ್ರಿ.
ಹಾಂ ಹಾಂ, ಇಟ್ಟ ಮೇಲೆ ಏನಾಯಿತು?
ಕರೆಕ್ಟ್ ಕಾಟ ಸರಿ ಐತ್ರಿ, ಸರಿ ಐತ್ರಿ.
ಕಾಟ ಸರಿ ಐತಿ, ಏನು ದೋಖ ಇಲ್ಲ.
ಏನೂ ಇಲ್ಲ, ಏನಿಲ್ಲ.
ಹಾಂ,
ಅದ್ರ ಬಳಿಕ 3 ಸಾರಿ ಖಾಲಿಯಾಗಿ ಹೋಗಿಲ್ಲ.
ಮತ್ತು ಮೂರು ಸಲ ಕಳ್ಸಿರಿ ಗಾಡಿ.
ಮತ್ತೆ ಹಾಂ 3 ಸಾರಿ ಖಾಲಿಯಾಗಿ ಹೋದ ಬಳಿಕ ಇವತ್ತ ಸರ್ ಗಾಡಿ ಹಿಡ್ದಾರ.
ಹಾಂ, ಹ್ಞೂ,
ನಮಗೆ ಗೊತ್ತಿಲ್ಲ ಅದು.
ಈಗ ನಿಮ್ಮ ಮುಂದೆ ನಾವು ಇಲಾಖೆಯವರೆಲ್ಲ ಬಂದು ಚೆಕ್ ಮಾಡಿದ್ದೀವಿ.
ಏನಿಲ್ಲ ಮಾಡಿದ್ರಿ ಸರಿ ಐತಿಲ್ಲ.
ಹಾಂ, ನಿಮ್ಮ ವಿಡಿಯೋ ವೈರಲ್ ಆದ್ಮೇಲೆ ನಾವು ಗೌರ್ಮೆಂಟ್ ಆದೇಶ ಬಂತು, ಚೆಕ್ ಮಾಡಿ ಸಂಪೂರ್ಣ ಮಾಹಿತಿ ಕೊಡಿ ಅಂತೇಳಿ.
ಹಾಂ ಹಾಂ ಹಾಂ
ಅದಕ್ಕಾಗಿ ಸರ್ಕಾರ ರೈತರಿಗೆ ಮೋಸ ಆಗಬಾರ್ದು ಅಂತೇಳಿ ಪ್ರತಿ ಹಂತದಲ್ಲಿ ನಾವು ವಿಚಾರ ಮಾಡ್ತಿರ್ತೀವಿ, ಚೆಕ್ ಮಾಡ್ತಿರ್ತೀವಿ.
ಹಾಂ ಹಾಂ ಹಾಂ.
ಈಗ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಇದು ಮಾಡಿದ್ದಕ್ಕೆ?
ನಮ್ಮದೇನು ಅಭಿಪ್ರಾಯ ಇದನ್ನ ಸರಿ ಸರ್, ಸರಿ ಐತಿ, ಸರಿ ಐತಿ.
ಹಾಂ, ಅಲ್ಲಿ ನೋಡಿ ಹೇಳ್ರಿ, ತೂಕದ ಬಗ್ಗೆ ಏನು ವ್ಯತ್ಯಾಸ ಇಲ್ಲ?
ಇಲ್ಲ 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 ಇಲ್ಲ.
ಹಾಂ.
ನೀವು ರೀ ಎಲ್ಲರೂ ನಮ್ಮ ಟ್ರ್ಯಾಕ್ಟರ್ದವ ಬಂದನ್ರಿ. ಬಂದ ಏನು ಮಾಡ್ಯಾನ್ರಿ, ಇವರು ಡ್ರಿಂಕ್ಸ್ ಮಾಡ್ಯಾರ. ಡ್ರಿಂಕ್ಸ್ ಮಾಡಿ ಅವತ್ತು ಏನು ತಿಳಿಯ ಬಂದೈತಿ ಏನಿಲ್ಲ ಗೊತ್ತಿಲ್ಲ ರೀ. ಕಾಟದ ಮ್ಯಾಗ ಕಲ್ಲು ಇಟ್ಟು ದಣ್ಗಿ ಮಾಡಿ ಕಾಟ ಅನ್ಕ ಸರಿ ಐತ್ರಿ. ಕಾಟದ ಮ್ಯಾಗ ಕಲ್ಲು ಇಟ್ಟಿಟ್ಟು ಚೆಕ್ ಮಾಡ್ಕೊತ ಮಾಡ್ಯಾರ್ರಿ. ಇಂಥ ಇನ್ನೊಬ್ರು ಯಾರು ವಿಡಿಯೋ ಮಾಡ್ಯಾರೋ ಗೊತ್ತಿಲ್ಲ ರೀ. ಅವ್ರು ವಿಡಿಯೋ ಮಾಡಿದ್ದು ಪ್ರೆಸ್ನವ್ರು ಕೊಟ್ಟರು, ಆ ಪ್ರೆಸ್ದವ್ರು ಅದನ್ನ ಮತ್ತೆ ಬೇರೆ ಬೇರೆ ನಮೂನಿ ಹೇಳತ್ತಾರ.
ನಿಮ್ಗೆ ಕಾಟ ಕರೆಕ್ಟ್ ಐತಲ್ರಿ?
ಕಾಟ ಕರೆಕ್ಟ್ ಐತ್ರಿ. ಇವು ರೇಣುಕಾ ಫ್ಯಾಕ್ಟ್ರಿ ನಮ್ಗೆ ವಿಶ್ವಾಸ ಐತ್ರಿ.
ತಪ್ಪಾಗಿದ್ದು ಇವರಿಂದ.
ಹಾಂ, ಇವ್ರಿಂದ ಇಲ್ರಿ, ಇವರು ತಪ್ಪಿಲ್ಲ, ಏನ ಇಲ್ರಿ.
ಸುಳ್ಳು ಮಾಹಿತಿ, ಸುಳ್ಳು ಮಾಹಿತಿ.
ನಾ ಇವ್ರು ಚೆಕ್ ಮಾಡ್ಕೊಂಡಾರ್ರಿ, ಸುಳ್ಳು ಮಾಹಿತಿ ಅದನ್ನ ಟಿವಿ ಅವ್ರ ಹೇಳ್ಯಾರ.
ಹಾಂ, ನಾವು ಕರೆಕ್ಟ್ ಆಗೈತ್ರಲ್ಲ ಸರ್, ಕರೆಕ್ಟ್ ಆದ ಬಳಿಕ ನಾವು ಹೋಗೇ ಇದ್ದಿರಲ್ಲ ರೀ.